ಹಾಯ್ ಹಲೋ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನೀವೇನಾದರೂ ನೀವು ಟೈಲರಿಂಗ್ ಮಾಡ್ತಿರೋ ಮಿಷನ್ ಮೇಲೆ ಅಮಾವಾಸ್ಯೆ ದಿನ, ಹಬ್ಬದ ದಿನ ಈ ರೀತಿ ಅಳತೆ ಕೊಟ್ಟಿರೋ ಬಟ್ಟೆ ಆಗಿರ್ಬೋದು, ಸ್ಟಿಚ್ ಮಾಡಬೇಕಾಗಿರೋ ಬಟ್ಟೆ ಆಗಿರ್ಬೋದು ಇಟ್ಟಿದ್ರಿ ಅಂದರೆ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಹಾಗೆ ನೀವು ಎಷ್ಟೇ ದುಡಿದ್ರೂ ಸಹಿತ ಹಾಸ್ಪಿಟ್ಲಿಗೆ ಮತ್ತು ಬೇಡವಾದ ಖರ್ಚಿಗೆ ನೀವು ಆ ಹಣನ ಹಾಕಬೇಕಾಗತ್ತೆ. ನೀವು ಟೈಲರಿಂಗಿಂದ ಸಂಪಾದಿಸಿದ ದುಡ್ಡನ್ನು ನೀವು ಒಳ್ಳೆಯದಕ್ಕೆ ವಿನಿಯೋಗ ಮಾಡ್ಕೊಬೇಕು ಅನ್ನೋದಾದರೆ ನೀವು ಅಮಾವಾಸ್ಯೆ ದಿವಸ ಏನಾದರೂ ನೀವು ಈ ರೀತಿ ನೀವು ಕೆಲಸ ಮಾಡೋ ಮಿಷನ್ ಮೇಲೆ ಇಟ್ಟಿದ್ರಿ ಅಂದರೆ ನೀಟಾಗಿ ತೆಗೆದುಬಿಟ್ಟು ಯಾವ ರೀತಿ ಪೂಜೆ ಮಾಡ್ಕೊಬೇಕು, ಹಾಗೆ ಇವತ್ತು ನಿಮಗೆ ಕಣ್ಣು ದೃಷ್ಟಿ ಆಗಿದ್ರೆ, ನೀವು ಕೆಲಸ ಮಾಡಿದರೆ ನಿಮಗೆ ಅದರಿಂದ ಬಂದಂಥ ಹಣ ನೀವು ಅಂದ್ಕೊಂಡಿದ್ದಕ್ಕೆ ಖರ್ಚು ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ದುಡ್ಡಿನ ಸಮಸ್ಯೆ ತುಂಬ ಇತ್ತು ಅಂದರೆ ನಾನು ಇವತ್ತೊಂದು ಪೂಜೆ ಮಾಡಿ ಒಳ್ಳೆ ಒಂದು ರೆಮಿಡಿನ ಹೇಳ್ತೀನಿ. ಎಲ್ಲರೂ ಸಹಿತ ಈ ರೆಮಿಡಿನ ಇವತ್ತು ಸಂಜೆ ಆದರೂ ನೀವು ಮಾಡ್ಬೋದು, ನಾಳೆ ಬೆಳಗ್ಗೆ ಆದರೂ ಮಾಡ್ಬೋದು. ಅಮಾವಾಸ್ಯೆ ಶುರುವಿಂದ ಮುಗಿಯೋ ತನಕ ಯಾವಾಗ ಬೇಕಾದರೂ ನೀವು ಈ ರೆಮಿಡಿನ ಫಾಲೋ ಮಾಡ್ಕೋಬೋದು. ಏನು ರೆಮಿಡಿ ಅಂತ ನಾನು ವಿಡಿಯೋದ ಕೊನೆಯಲ್ಲೇ ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಬೇಕು ಅಂತ ನಾನು ವಿಡಿಯೋದ ಕೊನೆಯಲ್ಲೇ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ಯಾವ ರೀತಿ ಪೂಜೆ ಮಾಡಿದೆ, ಏನೆಲ್ಲ ಮಾಡಿದೆ, ಹೇಗೆ ಮಾಡಿದೆ ಅಮಾವಾಸ್ಯೆ ಪೂಜೆನ ಅಂತೇಳ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಫ್ರೆಂಡ್ಸ್, ನೀವು ಇವತ್ತು ಸಂಜೆಗೆ ಬೇಕಾದರೂ ಈ ಪೂಜೆನ ಮಾಡ್ಕೊಬೋದು. ಏನಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ, ಎಲ್ರಿಗೂ ಸಹಿತ ತುಂಬ ಉಪಯೋಗ ಆಗುವಂಥದ್ದು. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಬೆಳಗ್ಗೆ ಮಿಷನನ್ನು ಕ್ಲೀನ್ ಮಾಡಿ, ನಾನು ಯಾವಾಗಲೂ ಮಿಷನ್ ಮೇಲೆ ಏನೂ ಇಡೋದಿಲ್ಲ. ನಾನು ಸ್ಟಿಚ್ ಮಾಡಬೇಕಾಗಿರೋ ಬಟ್ಟೆನಷ್ಟೇ ಸ್ಟಿಚ್ ಮಾಡಿಬಿಟ್ಟು ಮತ್ತೆ ನಾನು ಮಿಷನನ್ನು ಯಾವಾಗಲೂ ಒರೆಸಿ ನೀಟಾಗಿ ಇಟ್ಕೊಳ್ತೀನಿ. ಯಾಕಂದರೆ ನಾವು ಒಂದು ಟೈಲರಿಂಗ್ ಮಿಷನಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂದರೆ ಅಲ್ಲಿ ನೀಟಾಗಿತ್ತು ಅಂದರೆ ನಮಗೆ ಸ್ಟಿಚ್ ಮಾಡೋದಕ್ಕೂ ಮನಸ್ಸು ಬರುತ್ತೆ, ಮತ್ತು ನಮಗೆ ಅದರಿಂದ ಒಂದು ಒಳ್ಳೆ ಒಂದು ಪ್ರತಿಫಲನೂ ಸಿಗತ್ತೆ ಅಂತ ಹೇಳ್ತೀನಿ. ನೋಡಿ, ನೀಟಾಗಿ ನಾನು ಒರೆಸ್ಕೊಂಡೆ ಫಸ್ಟು. ಆಮೇಲೆ ಸ್ವಲ್ಪ ಕತ್ರಿ ಎಲ್ಲ ಇಟ್ಟಿದ್ದು ಅಲ್ಲಲ್ಲೇ ಕಲೆ ಆಗಿತ್ತು, ಅದನ್ನು ಸಮೇತ ನೀಟಾಗಿ ನಾನು ವಾಶ್ ಮಾಡಿಕೊಂಡೆ. ಅದು ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನೀವು ನಿಮಗೆ ಕೆಲಸ ಮಾಡಿರೋ ದುಡ್ಡು, ತುಂಬ ಜನ ಟೈಲರಿಂಗ್ ಮಾಡ್ತಾ ಇರ್ತಾರೆ, ತುಂಬ ಬಟ್ಟೆ ಬರ್ತಾ ಇರುತ್ತೆ, ಪುರ್ಸೊತ್ತಿಲ್ದಂಗೆ ಬಟ್ಟೆನ ಸ್ಟಿಚ್ ಮಾಡ್ತಾ ಇರ್ತಾರೆ. ಆದರೂ ಸಹಿತ ಅವರಿಗೆ ಅದರಲ್ಲಿ 1 ರೂಪಾಯಿ ಅವರಿಗೆ ಅಂದ್ಕೊಂಡಿರೋದಕ್ಕೆ ಖರ್ಚಾಗ್ತಾ ಇರಲ್ಲ. ಮನೇಲಿ ಯಾರಿಗಾದರೂ ಹುಷಾರಿಲ್ಲದೆ ಇರೋ ಸಮಸ್ಯೆ ಆಗಿರ್ಬೋದು, ಬರೀ ಹಾಸ್ಪಿಟ್ಲಿಗೆ ಹಾಕ್ತಾ ಇರೋದು, ಇಲ್ಲಾಂದರೆ ಬೇಡವಾದ ಖರ್ಚು ಬರ್ತಾ ಇರೋದಾಗಿರ್ಬೋದು, ಈ ರೀತಿ ಆಗ್ತಾ ಇರುತ್ತೆ. ಅದೆಲ್ಲ ಆಗಬಾರ್ದು, ನಾವು ದುಡ್ದಿರೋ ದುಡ್ಡು ಒಂದು ಒಳ್ಳೆ ಕೆಲಸಕ್ಕೆ ಬರಬೇಕು ಅಂತ ಅಂದರೆ ನೀವು ಅಮಾವಾಸ್ಯೆ ದಿನ ತಪ್ಪದೇನೆ ನಾನು ಹೇಳ್ಕೊಟ್ಟಿರುವಂಥ ಪೂಜೆಗಳನ್ನೆಲ್ಲ ಮಾಡಿ. ನಾನು ತುಂಬ ಪೂಜೆಗಳನ್ನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಇನ್ನು ನನ್ನ ಚಾನಲಲ್ಲಿ ವಿಡಿಯೋಸ್ ಇದೆ, ಚೆಕ್ ಮಾಡಿ ನೀವು ನೋಡ್ಕೋಬೋದು. ನೋಡಿ, ನಾನು ಪ್ರತಿ ಅಮಾವಾಸ್ಯೆಗೂ ಇದೇ ರೀತಿ ಪೂಜೆ ಮಾಡ್ತೀನಿ. ಹಾಗೆ ನೀವು ಯಾರಾದರೂ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ರೆ ನಿಮಗೆ ಬೆಳಗಿನ ಜಾವ ಆಗಲಿಲ್ಲ ಅಂದರೆ ಸಂಜೆ ನೀವು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಟೈಲರಿಂಗ್ ಮಿಷನ್ನ ಈ ರೀತಿ ಪೂಜೆ ಮಾಡಿ ಸಂಜೆ ಬಾಗ್ಲಾಕಿ ಹೋಗ್ಬೋದು. ಆದರೆ ಇವತ್ತು ನಾನು ಒಂದು ಇದ್ರ ಜೊತೆಗೆ ಇನ್ನೊಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಅದು ತುಂಬ ಉಪಯೋಗ ಆಗುವ ಟಿಪ್ಸು. ನಮ್ಮ ಅಜ್ಜಿ ನನಗೆ ತುಂಬ ವರ್ಷಗಳ ಹಿಂದೆ, ನಾನು 22 ವರ್ಷ ಆಯಿತು ಟೈಲರಿಂಗ್ ಮಾಡ್ತಾ, ನಮ್ಮ ಅಜ್ಜಿ ನಮಗೆ ತುಂಬ ಪ್ರಾಬ್ಲಮ್ ಅಂದರೆ ನಂಗೆ ಅವಾಗ ಬಟ್ಟೆ ಹೊಲಿದಿರೋ ದುಡ್ಡು ನನಗೆ ಉಳಿತಾನೇ ಇರಲಿಲ್ಲ, ಏನಾದರೂ ಒಂದು ಖರ್ಚಿಗೆ ಹೋಗ್ಬಿಡ್ತಿತ್ತು. ಆಗ ಅವರು ನನಗೆ ಸಾಸಿವೆಯಿಂದ ಈ ರೆಮಿಡಿನ ಮಾಡೋದಕ್ಕೆ ಹೇಳ್ಕೊಟ್ಟಿದ್ರು. ನಾನು ಹಾಗಾಗಿ ಪ್ರತಿ ಅಮಾವಾಸ್ಯೆಗೂ ಸಾಸಿವೆಯಿಂದ ಈ ರೀತಿ ಮಾಡಿಬಿಟ್ಟು ನಾನು 3 ಹಾದಿಯಲ್ಲಿ ಬಿಸಾಡ್ತೀನಿ. ಅದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಆದರೆ ನಿಮಗೂ ಈ ನೋಡಿ, ನೀವು ಅಮಾವಾಸ್ಯೆ ದಿವಸ ಹಿಂದಿನ ದಿವಸ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ನೀವು ಕೆಲಸ ಮಾಡುವಂಥ ಮಿಷನನ್ನು ನೀಟಾಗಿ ಕ್ಲೀನ್ ಮಾಡಿ ನೀವು ನೀಟಾಗಿ ಪೂಜೆ ಮಾಡಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಬಟ್ಟೆ ಬರ್ತಿಲ್ಲ, ನಮಗೆ ಬಟ್ಟೆ ಹೊಲಿಯೋದಕ್ಕೆ ಮನಸ್ಸಿಲ್ಲ, ಬಟ್ಟೆ ಹೊಲಿದಿರೋ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಏನಾದರೂ ಒಂದು ಬೇರೆ ಖರ್ಚಿಗೆ ಹೋಗ್ತಾ ಇದೆ, ಮನೇಲಿ ಅನಾರೋಗ್ಯದ ಸಮಸ್ಯೆ ತುಂಬ ಇದೆ ಅನ್ನೋರು ಈ ರೆಮಿಡಿನ ಫಾಲೋ ಮಾಡಿ. ನಾನು ತುಂಬ ವೀಡಿಯೋಸಲ್ಲಿ ನಿಮಗೆ ಅಮಾವಾಸ್ಯೆ ಪೂಜೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಅದಕ್ಕೆ ಇವತ್ತು ಒಂದು ಬೇರೆ ಇದ್ರ ಜೊತೆಗೆ ಆ್ಯಡ್ ಮಾಡಿ ನಿಮಗೆ ಇನ್ನೂ ಒಳ್ಳೆಯದಾಗೋ ರೀತಿ ಮತ್ತು ಕೆಲಸ ಮಾಡೋರಿಗೆ ದೃಷ್ಟಿ ಆಗಿದ್ದರೆ ಹೋಗೋ ರೀತಿ ಈ ವಿಡಿಯೋದಲ್ಲಿ ನಾನು ಒಂದು ರೆಮಿಡಿನ ಹೇಳಿದ್ದೀನಿ. ಅದು ಏನು ಅಂದರೆ ತುಂಬಾ ಸಿಂಪಲ್ ರೆಮಿಡಿ, ನೀವು ಮನೆಯಲ್ಲೇ ಉಪಯೋಗಿಸುವಂತಹ ಒಂದು ವಸ್ತುವಿಂದ ನಾವು ಮಾಡ್ಕೊಳ್ಳೋ ಅಂಥ ಒಂದು ರೆಮಿಡಿ. ಯಾಕಂದರೆ ನಾವು ಟೈಲರಿಂಗ್ ಕೆಲಸ ಮಾಡ್ತಾ ಇರ್ತೀವಿ, ತುಂಬಾ ಬ್ಯುಸಿ ಇರ್ತೀವಿ, ನಮಗೆ ತುಂಬ ಕಷ್ಟಕರವಾದ ರೆಮಿಡೀಸ್ ಇದ್ದುಬಿಟ್ರೆ ನಮಗೆ ಆ ಕೆಲಸ ಬಿಟ್ಬಿಟ್ಟು ಒಂದು ದಿನ ಎಲ್ಲ ಅದಕ್ಕೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ನಾನು ಇವತ್ತು ಹೇಳ್ತಿರೋಂಥ ಈ ಟಿಪ್ಸು ನೀವು ಮನೇಲೇ ಉಪಯೋಗಿಸುವಂಥ ಒಂದು ವಸ್ತು, ಅದು ಸಾಸಿವೆ ಆಗಿರುತ್ತೆ. ಅದನ್ನು ತಗೊಂಡು ನೀವು ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಕೆಲಸದಲ್ಲಿ ಏನಾದರೂ ಕಣ್ಣು ದೃಷ್ಟಿ ಆಗಿದ್ದರೆ ಅಥವಾ ಏಳಿಗೆನೇ ಇಲ್ಲ, ನಾವು ತುಂಬ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ, ನಮಗೆ ಅಂದರೆ ಈಗ ಟೈಲರಿಂಗ್ ಕೆಲಸ ಮಾಡ್ತಿರ್ತೀವಿ ಅಂದರೆ ನಮಗೆ ಶಾಪ್ ದೊಡ್ಡದಾಗಬೇಕು, ನಾವು ಚೆನ್ನಾಗಿ ಕೆಲಸ ಮಾಡಬೇಕು, ನನಗೆ ಈ ರೀತಿ ಒಂದು ಮಿಷನ್ ತಗೋಬೇಕು, ಇನ್ನೂ ನಾನು ಒಂದು ನನಗೆ ಇಷ್ಟಪಟ್ಟಿರೋಂಥ ವಸ್ತುಗಳನ್ನು ತಗೊಂಡು ನನ್ನ ಶಾಪನ್ನು ಚೆನ್ನಾಗಿ ಮಾಡಿರಬೇಕು, ನಾವು ಸ್ವಂತ ಮನೆ ಕಟ್ಟಬೇಕು, ಈ ರೀತಿಯೆಲ್ಲ ಆಸೆ ಇರುತ್ತೆ. ಆದರೆ ಕೆಲವರ ಕಣ್ಣು ದೃಷ್ಟಿ ನಮಗೆ ಯಾವ ಕೆಲಸನೂ ಸಹಿತ ಕರೆಕ್ಟಾಗಿ ಆಗೋ ರೀತಿ ಮಾಡ್ತಾ ಇರಲ್ಲ. ಅದಕ್ಕೆ ನಾನು ಇವತ್ತು ಹೇಳಿರುವಂಥ ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ನೀಟಾಗಿ ನೀವು ಕೆಲಸ ಮಾಡುವಂಥ ಟೈಲರಿಂಗ್ ಮಿಷನನ್ನು ಸಂಜೆ ಆದರೂ ಮಾಡಿ ಅಥವಾ ಬೆಳಗ್ಗೆ ಆದರೂ ಮಾಡಿ ಪರವಾಗಿಲ್ಲ, ಅಮಾವಾಸ್ಯೆ ಇರೋ ಅಷ್ಟು ಟೈಮಲ್ಲೂ ನೀವು ಈ ರೆಮಿಡಿನ ಫಾಲೋ ಮಾಡ್ಕೊಬೋದು. ಯಾರೆಲ್ಲ ನನ್ನ ಹಿಂದಿನ ವಿಡಿಯೋ ನೋಡಿ ಮಾಡಿದ್ದೀರಾ ಪೂಜೆ, ನಂಗೆ ತುಂಬ ಜನ ಕಮೆಂಟ್ ಮಾಡಿ ಹೇಳಿದ್ದಾರೆ, ಅಕ್ಕ ನಮಗೆ ಒಳ್ಳೆಯದಾಗಿದೆ, ಬಟ್ಟೆನೂ ಬರ್ತಾ ಇದೆ, ಬಟ್ಟೆ ಹೊಲಿಯೋದಕ್ಕೆ ಮನಸ್ಸು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಆದಷ್ಟು ನೀವು ಹಳೆ ಬಟ್ಟೆಗಳನ್ನು ತಗೊಂಡು ರಾಶಿ ಇಟ್ಕೊಂಬಿಡಿ. ನೀವು ಕೆಲಸ ಮಾಡುವಂಥ ಟೈಲರಿಂಗ್ ರೂಮಲ್ಲಾಗಿರ್ಬೋದು, ತಕ್ಷಣ ಹೊಲಿದು ಕೊಡಿ. ಆದಷ್ಟು ನೋಡಿ, ಸಾಧ್ಯವಾದಷ್ಟು ತೀರಾ ಹಳೆ ಬಟ್ಟೆನ ತಗೊಂಡು ಹೊಲಿಬೇಡಿ. ಯಾಕಂದರೆ ನಾನು ಪ್ರತಿ ಅಮಾವಾಸ್ಯೆಗೂ ಯಾಕೆ ಈ ರೀತಿ ಪೂಜೆ ಮಾಡೋದು ಅಂದರೆ, ಹಳೆ ಬಟ್ಟೆಗಳನ್ನು ನಾವು ಮಿಷನ್ ಮೇಲೆ ಹಾಕಿದಷ್ಟು ನಮಗೆ ಒಂದು ರೀತಿ ಮುಷ್ಟ ಮಾಡಿದ ರೀತಿ ಆಗುತ್ತೆ. ಅದರಿಂದ ನಾವು ಪ್ರತಿ ಅಮಾವಾಸ್ಯೆಗೆ ಈ ರೀತಿ ಪೂಜೆ ಮಾಡೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಬೇಕಿದ್ರೆ ನೀವು ಮಾಡಿ ನೋಡಿ, ನಿಮಗೆ ಹೇಗೆ ಒಂದು ಕೆಲಸದಲ್ಲಿ ಒಂದು ನಿಮಗೆ ಸಕ್ಸಸ್ ಸಿಗತ್ತೆ ಅಂತ ಹೇಳ್ಬಿಟ್ಟು ನನಗೆ ನೀವೇ ಹೇಳ್ತೀರಾ. ನಾನು ತುಂಬ ವರ್ಷದಿಂದ ಈ ರೆಮಿಡಿಗಳನ್ನೆಲ್ಲ ಫಾಲೋ ಮಾಡ್ಕೊಂಡ್ಬಂದಿದ್ದೀನಿ, ನನಗೂ ಒಳ್ಳೆಯದಾಗಿದೆ. ಆದರೆ ನೀವು ಕೇಳ್ಬೋದು, ನಿಮಗೆ ಒಂದು ಸ್ವಂತ ಮನೆ ಇಲ್ವಲ್ಲಕ್ಕ ಅಂತೇಳಿ. ಆದರೆ ಫ್ರೆಂಡ್ಸ್, ಇದು ನನ್ನ ಜಾತಕದ ಪ್ರಕಾರನೇ ನನಗೆ ಸ್ವಂತ ಮನೆ ಅನ್ನೋದು ಸ್ವಲ್ಪ ಕಷ್ಟ ಇದೆ. ನನಗೆ ಬೇರೆ ಎಲ್ಲದಕ್ಕೂ ನನಗೆ ದುಡ್ಡು ಹೊಂದಿಕೆ ಆಗುತ್ತೆ, ಮನೆ ಅಂತಂದರೆ ಸ್ವಲ್ಪ ನನಗೆ ಆಗ್ತಾ ಇಲ್ಲ. ಆದರೆ ಸ್ವಲ್ಪ ವರ್ಷಗಳಾದಮೇಲೆ ಮಕ್ಕಳ ಹೆಸರಲ್ಲಿ ನನಗೆ ಮನೆ ಕಟ್ಟೋ ಯೋಗ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೆ ಸ್ವಲ್ಪ ಸ್ವಂತ ಮನೆಯಲ್ಲಿ, ನಾನು ಸ್ವಂತ ಮನೆ ಕಟ್ಟಿದ್ರೂ ಸಮೇತ ಅಲ್ಲಿ ನನಗೆ ಇರೋದಕ್ಕಾಗೋದಿಲ್ಲ. ನೀವು ತುಂಬಾ ಸಾಲ ಎಲ್ಲ ಮಾಡಿಕೊಂಡು ಮತ್ತೆ ರಿಸ್ಕ್ ತೊಗೊಂಡು ಸ್ವಂತ ಮನೆ ಕಟ್ಟಬೇಡಿ, ನೀವು ಬಾಡಿಗೆ ಮನೇಲಿ ಇದ್ರೇ ನಿಮಗೆ ಏಳಿಗೆ ತುಂಬ ಜಾಸ್ತಿ ಅಂತ ನನಗೆ ಹೇಳಿರೋದ್ರಿಂದ ನನಗೆ ಸ್ವಂತ ಮನೆ ಅಷ್ಟಾಗೇನು ಇಷ್ಟ ಇಲ್ಲ. ಆದರೆ ನಮ್ಮ ಮನೆಯವರಿಗೆ ತುಂಬ ಇಷ್ಟ ಸ್ವಂತ ಮನೆ ಕಟ್ಟಬೇಕು ಅಂತ, ಅವರಿಗೋಸ್ಕರ ಕಟ್ತೀವಿ. ಆದರೆ ಸ್ವಲ್ಪ ಟೈಮ್ ಲೇಟ್ ಆಗುತ್ತೆ, ಯಾಕಂದರೆ ಮಕ್ಕಳೆಲ್ಲ ಎಜುಕೇಷನ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಅದು ಬಿಟ್ಟರೆ ನನಗೆ ಏನು ಆಸೆ ಪಡ್ತೀನೋ ನಾನು ಒಂದು ತಿಂಗಳಲ್ಲಿ ನಾನು ತೊಗೊಂಡ್ಬಿಡ್ತೀನಿ. ಅದು ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಇಂಥ ವಸ್ತುನ ತಗೋಬೇಕು ಅಂತ ಅಂದರೆ ನಾನು ಮಾಡಿರೋ ಕೆಲಸ ನನಗೆ ಸಕ್ಸಸ್ ಕೊಟ್ಟಿದೆ. ಫ್ರೆಂಡ್ಸ್, ನಂಗೆ ಇನ್ನೂ ಒಂದು ಆಸೆ ಇದೆ, ಅಂದರೆ ಎಂಬ್ರಾಯ್ಡ್ರಿ ಮಾಡೋ ಮಿಷನನ್ನು ತಗೋಬೇಕು ಅಂತೇಳಿ. ಸದ್ಯದಲ್ಲಿ ಅದನ್ನು ಸಹಿತ ತಗೊಳ್ತೀನಿ, ಅದಕ್ಕೂ ಸಹಿತ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ನನ್ನ ಮಗನ ಎಜುಕೇಷನ್ಗೆ ಸ್ವಲ್ಪ ಅಮೌಂಟನ್ನು ಹಾಕ್ತಾ ಇರೋದ್ರಿಂದ ಸ್ವಲ್ಪ ತಡ ಆಗ್ತಾ ಇದೆ. ಯಾರಿಗೆಲ್ಲ ನಿಮಗೆ ಜಾಕ್ ಮಿಷನ್ ತಗೋಬೇಕು, ನಾವು ಇನ್ನೂ ಹೆಚ್ಚೆಚ್ಚು ಮಿಷನ್ಗಳನ್ನು ತಗೋಬೇಕು, ಕೆಲಸದಲ್ಲಿ ಇನ್ನೂ ಅಭಿವೃದ್ಧಿ ಹೊಂದಬೇಕು, ಮತ್ತು ತಿಂಗಳ ಪೂರ್ತಿ ಆರೋಗ್ಯವಾಗಿ ಸ್ಟಿಚ್ ಮಾಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಕೆಲವರಿಗೆ ಅಂಗಡಿ ಚೆನ್ನಾಗಿರುತ್ತೆ, ಮಿಷನ್ ಚೆನ್ನಾಗಿರುತ್ತೆ, ದುಡ್ಡು ಎಲ್ಲ ಚೆನ್ನಾಗಿರುತ್ತೆ, ಕೆಲಸ ಮಾಡೋರ ಆರೋಗ್ಯನೇ ಚೆನ್ನಾಗಿರಲ್ಲ, ಮತ್ತು ಮನೆಯವರಿಗೆ ಯಾರಿಗಾದರೂ ಹುಷಾರು ತಪ್ತಾ ಇರೋದು ಈ ರೀತಿ ಆಗ್ತಾ ಇರುತ್ತೆ. ಆದ್ದರಿಂದ ನೀವು ಪ್ರತಿ ಅಮಾವಾಸ್ಯೆಗೂ ಈ ರೀತಿ ಒಂದು ಪೂಜೆ ಮಾಡಿ ನೋಡಿ, ಕೆಲಸ ಮಾಡೋರಿಗೂ ಆರೋಗ್ಯ ಇರುತ್ತೆ, ಹಾಗೆ ಮನೆಯವರಿಗೂ ಆರೋಗ್ಯ ಇರುತ್ತೆ. ನೀವು ಕೆಲಸ ಮಾಡಿರೋ ದುಡ್ಡು ಸಮೇತ ನಿಮಗೆ ಒಂದು ಸದ್ವಿನಿಯೋಗ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಹಿಂದಿನ ವಿಡಿಯೋ ನೋಡಿಬಿಟ್ಟು ಈ ರೀತಿ ಪೂಜೆ ಮಾಡಿದ್ದೀರಾ, ಸಕ್ಸಸ್ ಆಗಿದ್ದೀರಾ, ಈ ವಿಡಿಯೋಕ್ಕೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಈ ಪೂಜೆಗೇನೂ ಇಲ್ಲ. ನೀವು ಅಮಾವಾಸ್ಯೆ ದಿನ ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು, ಒಂದು ಅರ್ಧ ಗಂಟೆ ಟೈಮನ್ನು ನೀವು ಮಾಡಿಕೊಂಡು ನೀವು ಕೆಲಸ ಮಾಡುವಂತಹ ಮಿಷನಿಗೆ ಪೂಜೆ ಮಾಡೋದ್ರಿಂದ ತುಂಬ ಸಕ್ಸಸ್ ಸಿಗತ್ತೆ. ಯಾಕಂದರೆ ಅಮಾವಾಸ್ಯೆ ದಿವಸ ಭೂಮಿಯಲ್ಲಿ ಲಕ್ಷ್ಮೀ ಸಂಚಾರ ಇರುತ್ತೆ. ನಮಗೆ ಲಕ್ಷ್ಮಿ ಅಂದರೆ ನಾವು ಕೆಲಸ ಮಾಡೋ ಮಿಷನ್ ಆಗಿರೋದ್ರಿಂದ ನಾವು ಪೂಜೆ ಮಾಡಿ ಒಳ್ಳೆ ರೀತಿಯಲ್ಲಿ ನಾವು ಬೇಡ್ಕೊಂಡ್ರೆ ನಮ್ಮ ಕೆಲಸ ಮಾಡಿರೋ ದುಡ್ಡು ಸಮೇತ ನಮಗೆ ಕೈಯಲ್ಲಿ ಉಳಿಯುತ್ತೆ. ಹಾಗೆ ನಮಗೆ ಏನಕ್ಕೆ ನಾವು ಖರ್ಚು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದಕ್ಕೆ ಖರ್ಚು ಮಾಡ್ಬೋದು ಅಂತ ಹೇಳ್ತಾ ನೋಡಿ, ಯಾರೆಲ್ಲ ಇವತ್ತು ಅಮಾವಾಸ್ಯೆ ಸಂಜೆ ನೀವು ಸಹಿತ ಪೂಜೆ ಮಾಡ್ಕೊಬೋದು. ತುಂಬ ಬೇಕಾದರೆ ನೀವು ಒಂದು ತಿಂಗಳಲ್ಲೇ ಹೇಳ್ತೀರಾ, ಅಕ್ಕ ನಮಗೆ ಬಟ್ಟೆ ಬಂತು, ನಾವು ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದೀವಿ, ಸ್ಟಿಚ್ ಮಾಡೋದಕ್ಕೂ ಇಂಟ್ರೆಸ್ಟ್ ಬಂತು, ಹಾಗೆ ನಾವು ಸ್ಟಿಚ್ ಮಾಡಿರೋ ದುಡ್ಡು ಸಮೇತ ನಮಗೆ ಕೈಯಲ್ಲಿದೆ ಅಂತ ಹೇಳ್ಬಿಟ್ಟು ನೀವೇ ಕಮೆಂಟ್ ಮಾಡ್ತೀರಾ. ಹಾಗೆ ನೀವು ನಿಮಗೋಸ್ಕರ ನಾನು ಇಷ್ಟೆಲ್ಲ ಪೂಜೆ ಮಾಡಿ ಮತ್ತು ವೀಡಿಯೋಸ್ ಮಾಡ್ತೀನಿ. ಪೂಜೆ ಮಾಡ್ತಾ ಮಾಡ್ತಾ ವೀಡಿಯೋಸ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ನೀವು ಈ ವಿಡಿಯೋಕ್ಕೊಂದು ಲೈಕ್ ಕೊಡಲೇಬೇಕು. ಹಾಗೆ ಯಾರಿಗೆಲ್ಲ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀರಾ, ಸಕ್ಸಸ್ ಸಿಗ್ತಾ ಇಲ್ಲ, ಕೆಲಸ ಏನೋ 24 ಗಂಟೆನೂ ಮಾಡ್ತಾ ಇರ್ತೀನಿ, ಪುರ್ಸೋತಿಲ್ದಂಗೆ ಮಾಡ್ತಾ ಇರ್ತೀನಿ, ಆದರೂ ಸಮೇತ ನನಗೇನೋ ಒಂದು ಸಮಾಧಾನ ಇಲ್ಲ ಕೆಲಸದಲ್ಲಿ, ಬೇರೆ ಕೆಲಸ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ ಅನ್ನೋರು ನೀವು, ನಾನು ಈ ವಿಡಿಯೋದಲ್ಲಿ ಈಗ ಒಂದು ಒಳ್ಳೆ ರೆಮಿಡಿನ ಹೇಳ್ತೀನಿ. ಆ ರೆಮಿಡಿನ ಮಾಡೋದ್ರಿಂದ ನಿಮಗೆ ಕೆಲಸದಲ್ಲಿ ಪೂರ್ತಿ ಆಸಕ್ತಿ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ, ಎಷ್ಟೊತ್ತು ಕೆಲಸ ಮಾಡಿದ್ರೂ ಬೇಜಾರು ಅನ್ನೋದು ಅನಿಸೋದೇ ಇಲ್ಲ. ನೋಡಿ, ಫಸ್ಟು ನೀವು, ನಾನು ಪ್ರತಿ ಅಮಾವಾಸ್ಯೆಗೂ ಈ ರೀತಿ ಒಂದು ನಿಂಬೆಹಣ್ಣನ್ನು ಸುಳಿದ್ಬಿಟ್ಟು ಮಧ್ಯೆ ಕಟ್ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಲವಂಗ ಹಚ್ಚಿ ಪೂಜೆ ಮಾಡ್ತೀನಿ. ಹೀಗೆ ಮಾಡೋದ್ರಿಂದ ತುಂಬಾ ಯಾವುದೇ ಕಣ್ಣು ದೃಷ್ಟಿ ನಿಮ್ಮ ಕೆಲಸದ ಮೇಲೆ ಬಿದ್ದಿದ್ರೂ ಸಹಿತನೂ ಹೋಗುತ್ತೆ. ಇದು ತುಂಬಾ ವರ್ಕ್ ಆಗಿದೆ ನನಗೆ. ನೀವು ಹೊಸಲು ಪೂಜೆ ಮಾಡಿ ಸಹಿತ, ಹೊಸಲಲ್ಲೂ ಸಹಿತ ನೀವು ಈ ರೀತಿ ಇಡ್ಬೋದು. ಮತ್ತು ಅಂಗಡಿ ಇದ್ದರೆ ನೀವು ಅಂಗಡಿ ಹೊಸಲಲ್ಲೂ ಸಹಿತ ಈ ರೀತಿ ನೀವು ನಿಂಬೆಹಣ್ಣಿಂದ ಮಾಡ್ಬೋದು. ಅದರ ಜೊತೆಗೆ ನಾನು ಇವತ್ತೊಂದು ಲವಂಗ ಪುಡಿ ಮಾಡಿಬಿಟ್ಟು ಲವಂಗದ ಪುಡಿಯನ್ನು ಸಹಿತ ನಾನು ಮಿಷನ್ನಿನ ಹತ್ರ ಹಾಕ್ತೀನಿ. ಯಾಕಂದರೆ ಲವಂಗ ಅನ್ನೋದು ಲಕ್ಷ್ಮಿಗೆ ತುಂಬಾ ಇಷ್ಟ. ಲವಂಗದ ಪುಡಿ ಲಕ್ಷ್ಮಿಯನ್ನು ಅಟ್ರಾಕ್ಟ್ ಮಾಡುತ್ತೆ. ಬೇಕಿದ್ದರೆ ನೀವು ಈ ಸರಿ ಸಂಜೆ ಲವಂಗದ ಪುಡಿ ಅಂದರೆ ಪುಡಿ ಮಾಡಿಕೊಂಡು ನೀವು ಕೆಲಸ ಮಾಡುವಂಥ ಟೈಲರಿಂಗ್ ಮಿಷನ್ ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ, ಅದು ಸಹಿತ ನಿಮಗೆ ಲಕ್ಷ್ಮಿ ಅಟ್ರಾಕ್ಟ್ ಮಾಡುತ್ತೆ. ತುಂಬ ಜನಕ್ಕೆ ಬಟ್ಟೆ ಇಲ್ಲ, ನಮಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ, ಹಾಗೆ ಕೆಲಸ ಮಾಡಿರೋ ದುಡ್ಡು ಉಳಿತಾ ಇಲ್ಲ ಅನ್ನೋರು ನೋಡಿ ಈ ರೀತಿ ಲವಂಗನ ತಗೊಂಡ್ಬಿಟ್ಟು ಲವಂಗನ ಪುಡಿ ಮಾಡಿ ಆ ಪುಡಿಯಲ್ಲಿ ನೀವು ಸ್ವಲ್ಪ ಮಿಷನ್ ಹತ್ರ ಎಲ್ಲ ಸ್ವಲ್ಪ ಹಾಕಿದರೆ ನಿಜವಾಗ್ಲೂ ನಿಮಗೆ ಒಂದು 2 ದಿನದಲ್ಲೇ ಈ ಟಿಪ್ಸು ವರ್ಕ್ ಆಗುತ್ತೆ. ನಾನು ತುಂಬ ಟೈಮಿಂದ ಈ ಟಿಪ್ಸನ್ನು ಫಾಲೋ ಮಾಡ್ತಾಯಿದ್ದೀನಿ. ನೋಡಿ, ಲವಂಗದ ಪುಡಿನ ಈ ರೀತಿ ಹಾಕಬೇಕು. ಮತ್ತು ಲವಂಗ, ಏಲಕ್ಕಿ ಇದೆಲ್ಲ ಲಕ್ಷ್ಮಿಗೆ ಒಂದು ಇಷ್ಟವಾದ ವಸ್ತುಗಳು. ನಾವು ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ನಮ್ಮ ಕೈಯಲ್ಲಿ ದುಡ್ಡು ಅನ್ನೋದು ಬರುತ್ತೆ. ಮತ್ತು ನಾನು ಮಿಷನ್ ಹತ್ರ ಕಾಮಾಕ್ಷಿ ದೀಪ, ತುಪ್ಪದ ದೀಪ ಹಚ್ಚಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಯಾರಾದರೂ ಬಟ್ಟೆ ಹೊಲಿಸ್ಕೊಂಡು ದುಡ್ಡು ಕೊಡ್ದೇ ಇದ್ದರೆ ಕಾಮಾಕ್ಷಿ ದೀಪನ ಈ ರೀತಿ ಪ್ರತಿ ಅಮಾವಾಸ್ಯೆಗೂ ನೀವು ತುಪ್ಪದ ದೀಪನ ಹಚ್ಚೋದ್ರಿಂದ ಯಾರಾದರೂ ನಿಮಗೆ ಬಟ್ಟೆ ಹೊಲಿಸ್ಕೊಂಡು ದುಡ್ಡು ಕೊಡ್ದೇ ತುಂಬ ಸತಾಯಿಸ್ತಾ ಇದ್ರು ಅಂದರೂ ಸಹಿತ ನಿಮಗೆ ಆ ದುಡ್ಡನ್ನು ಬೇಗ ತಂದು ಕೊಡ್ತಾರೆ. ನಾನು ನಿನ್ನೆ ಬಿಲ್ವಾರ್ಚನೆ ಮಾಡಿರುವಂತಹ ಬಿಲ್ಪತ್ರೆನ ನಾನು ಕ್ಯಾಶ್ ಬಾಕ್ಸ್ ಒಳಗೆ ಹಾಕಿಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಬಿಲ್ವಪತ್ರೆ ಸಿಕ್ಕಿರತ್ತೆ ನಿನ್ನೆ ಪೂಜೆ ಮಾಡಿರೋದು, ಅದನ್ನು ತಂದು ಕ್ಯಾಶ್ ಬಾಕ್ಸಲ್ಲಿ ಹಾಕಿಡಿ. ಯಾಕಂದರೆ ಈ ರೆಮಿಡಿ ತುಂಬಾ ವರ್ಕ್ ಆಗುತ್ತೆ. ಅಥವಾ ನೀವು ಪರ್ಸ್ ಇಟ್ಕೊಂಡ್ರೆ ಪರ್ಸ್ ಒಳಗೆ ಸಮೇತ ಇಟ್ಕೊಳ್ಳಿ, ಮತ್ತು ಮನೆ ಯಜಮಾನನ ಪರ್ಸ್ ಒಳಗೂ ಸಹಿತ ನೀವು ಈ ರೀತಿ ಬಿಲ್ಪತ್ರೆನ ಹಾಕಿಡ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ನನಗೆ ತುಪ್ಪದ ದೀಪ ಮಾತ್ರ ತುಂಬಾ ವರ್ಕ್ ಆಗಿದೆ. ಯಾಕಂದರೆ ನನಗೆ ತುಂಬ ವರ್ಷಗಳ ಹಿಂದೆ ಹೀಗೇ ನಾನು ಒಂದು ವಿಡಿಯೋದಲ್ಲೇ ನೋಡಿರೋದು, ಅಂದರೆ ತುಪ್ಪದ ದೀಪನ ಹಚ್ಚೋದ್ರಿಂದ ನಿಮಗೆ ಯಾರಾದರೂ ದುಡ್ಡನ್ನು ಕೊಡೋರಿದ್ದರೆ ಅವರೇ ತಂದು ಕೊಡ್ತಾರೆ ಅನ್ನೋದು. ನನಗೆ ಹಾಗೇನೆ ತುಂಬ ಏನಾದರೂ ತುಂಬ ಜನ ಬಟ್ಟೆ ಹೊಲ್ಸ್ಕೊಂಡಿರೋ ದುಡ್ಡು ಕೊಟ್ಟಿಲ್ಲ, ಕೊಡಬೇಕಾಗಿತ್ತು ಅಂದರೆ ಈ ರೀತಿ ತುಪ್ಪದ ದೀಪನ ನಾನು ದೇವ್ರ ಮುಂದೆ ಅಥವಾ ಇಲ್ಲ ನಾನು ಮಿಷನ್ ಪೂಜೆ ಮಾಡಿದಾಗ ಮಿಷನ್ ಮುಂದೆ ಹಚ್ಚಿಡ್ತೀನಿ. ಆಗ ನನಗೆ ತಕ್ಷಣ ತಂದು ಕೊಡ್ತಾರೆ. ಈ ರೆಮಿಡಿನೂ ಫಾಲೋ ಮಾಡಿ ನೋಡಿ. ಹಾಗೆಯೇ ಲವಂಗದ ಪುಡಿನೂ ಸಹಿತ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ತುಂಬಾ ಈ ರೆಮಿಡಿ ಫಾಲೋ ಆಗುತ್ತೆ. ಯಾಕಂದರೆ ನಾನು ಇದು ತುಂಬ ವರ್ಷಗಳಿಂದ ಈ ರೆಮಿಡಿನ ಫಾಲೋ ಮಾಡಿ ನನಗೆ ಸಕ್ಸಸ್ ಆದಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ಇದು ರೆಮಿಡಿನ ಫಾಲೋ ಮಾಡಿ ನನಗೆ ಲೈವಲ್ಲಿ ಬಂದಾಗಿರ್ಬೋದು ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಾಗಿರ್ಬೋದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೂ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಯಾಕಂದರೆ ನಾವು ಕೆಲಸ ಮಾಡೋರು ಆರೋಗ್ಯನೂ ಚೆನ್ನಾಗಿರಬೇಕು, ನಮಗೆ ಎನರ್ಜಿನೂ ಇರಬೇಕು. ಬೇಕಿದ್ರೆ ನೀವು ಟೈಲರಿಂಗ್ ಕೆಲಸ ಮಾಡೋರು ಒಬ್ಬೊಬ್ಬರು ನೋಡಿ ತುಂಬ ಇಂಟ್ರೆಸ್ಟ್ ಇಲ್ಲದೆ ಇರೋ ಹಾಗೇನೆ ಮಾಡ್ತಾರೆ. ಅವರಿಗೆ ಟೈಲರಿಂಗ್ ಶಾಪ್ ಇರುತ್ತೆ, ಶಾಪ್ ತುಂಬ ಫುಲ್ಲು ಬಟ್ಟೆ ಇರುತ್ತೆ, ಕೆಲಸಗಾರರು ಇರ್ತಾರೆ. ಆದರೆ ಅಂಗಡಿ ಓನರ್ ಮಾತ್ರ ಅಂಗಡಿಯಲ್ಲೇ ಇರೋದಿಲ್ಲ, ಏನಕ್ಕಾದರೂ ಹೊರಗಡೆ ಹೋಗ್ತಾ ಇರ್ತಾರೆ. ಅಂಥವರು ತುಂಬಾ ಇಂಟ್ರೆಸ್ಟ್ ಇಲ್ಲದೆ ಇರೋರು, ಕಣ್ಣು ದೃಷ್ಟಿ ಬಿದ್ದವರು ಆ ರೀತಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋಲ್ಲ. ಅವರು ಈ ರೀತಿ 1-2 ಸ್ಪೂನು ಅಷ್ಟು ನೀವು ಸಾಸಿವೆನ ತಗೊಂಡು ಈ ರೀತಿ 3 ಸತಿ ಇಲ್ಲ 5 ಸತಿ ತಲೆ ಮೇಲೆ ಸುಳ್ಕೊಂಡು, ಅದು ಅಮಾವಾಸ್ಯೆ ದಿನ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ತುಂಬ ರಾತ್ರಿ ಟೈಮಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಇದನ್ನು ಸುಳಿದಾದ್ಮೇಲೆ 3 ಹಾದಿಯಲ್ಲಿ ಬಿಸಾಡಬೇಕಾಗತ್ತೆ. 3 ಹಾದಿಯಲ್ಲಿ ಬಿಸಾಡಿದ್ರೆ ನಿಮಗೆ ಯಾವುದೇ ಥರ ಕಣ್ಣು ದೃಷ್ಟಿ ಆಗಿದ್ರು, ಏನಾದರೂ ಆರೋಗ್ಯ ಸಮಸ್ಯೆ ಇದ್ರೂ, ಬಟ್ಟೆ ಹೊಲಿಯೋಕೆ ಆಗ್ತಿಲ್ಲ ಅಂದ್ರೂ ಸಕ್ಸಸ್ ಆಗುತ್ತೆ. ಫ್ರೆಂಡ್ಸ್, ಈ ರೆಮಿಡಿನ ಮಾಡಿ ನೋಡಿ. ಇವತ್ತು ಆದಷ್ಟು ಈ ವಿಡಿಯೋ ನೋಡಿದವರು ನಿಮಗೆ ಆದರೆ ಟ್ರೈ ಮಾಡಿ. ಇವತ್ತು ನಾಳೆ ತನಕನೂ ನೀವು ಮಾಡ್ಬೋದು. 3 ಹಾದಿಯಲ್ಲಿ ನಾನು ಬಿಸಾಕ್ತೀನಿ. ಇದು ನಮ್ಮ ಅಜ್ಜಿ ನನಗೆ ತುಂಬ ಅಂದರೆ ಒಂದು 10 ವರ್ಷದ ಹಿಂದೆಯೇ ಹೇಳಿದರು. ನಾನು ಈ ರೆಮಿಡಿನ ಫಾಲೋ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನಕ್ಕೆ ಕಣ್ಣು ದೃಷ್ಟಿ ಬಿದ್ದು ಮತ್ತು ಎಲ್ಲಿಗಾದರೂ ಹೋಗೋಕ್ಕಿರುತ್ತೆ, ಏನಾದರೂ ಕೆಲಸ ಬರುತ್ತೆ, ಬಟ್ಟೆ ಹೊಲಿಯೋಕ್ಕೆ ಆಗೋದಿಲ್ಲ ಅಂಥವರು ಈ ಸಾಸಿವೆಯಿಂದ ಈ ರೆಮಿಡಿನ ಫಾಲೋ ಮಾಡಿದ್ರೆ ನಿಜವಾಗ್ಲೂ ನಿಮಗೆ ಈ ಟ್ರಿಕ್ಕು ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೀವು ನಿಮಗೆ ನಂಬಿಕೆ ಇದ್ದರೆ ಈ ವಿಡಿಯೋನ ನೋಡಿ ಈ ಟಿಪ್ಸನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. Bye friends.